ಹಾಸನ ಜಿಲ್ಲೆ ಒಳ ಹೊಳೆನರಸೀಪುರ ಕ್ಷೇತ್ರದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಇರುವಂತಹ ಸೆಕ್ಸ್ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಎಸ್ ಐ ಟಿ ಹಂತದಲ್ಲಿ ತನಿಖೆ ನಡೆಯುತ್ತಿದ್ದು, ಈ ಸಂಬಂಧ ಬೆಂಗಳೂರಿನಲ್ಲಿ ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದಿಂದ ಮಹತ್ವದಂತಹ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಸಾಕಷ್ಟು ಲೈಂಗಿಕ ಕಿರುಕುಳ ಹಾಗೂ ಅತ್ಯಾಚಾರದ ಆರೋಪಗಳು ಕೇಳಿ ಬಂದಿವೆ. ಅದಕ್ಕೆ ಸಂಬಂಧಿಸಿದ ಪೂರಕವಾದಂತಹ ವಿಡಿಯೋ ತುಣುಕುಗಳು ಸಹ ಸಾಮಾಜಿಕ ಜಾಲತಾಣದಲ್ಲಿ ಲಭ್ಯವಾಗಿವೆ. ಈ ಸಂಬಂಧ ಸಾಕಷ್ಟು ರಾಜ್ಯದಲ್ಲಿರ್ತಕ್ಕಂತಹ ಹೆಣ್ಣು ಮಕ್ಕಳ ಮೇಲೆ ಮಾನಹಾನಿಯಾಗಿದ್ದು, ಅವರ ತೇಜೋ ತೇಜೋವಧೆ ಸಹ ಆಗಿದೆ. ಹೀಗಾಗಿ ರೇವಣ್ಣ ಕುಟುಂಬದವರು ಸಹ ಈ ಒಂದು ಆರೋಪಕ್ಕೆ ತಲೆ ತಗ್ಗಿಸಬೇಕು. ಈ ಸಂಬಂಧ ಪ್ರಕರಣ ಸಂಬಂಧ ಪ್ರಜ್ವಲ್ ರೇವಣ್ಣ ಅವರು ತಪ್ಪಿತಸ್ಥರಲ್ಲದೇ ಇದ್ದರೆ ಯಾಕೆ ರಾತ್ರೋರಾತ್ರಿ ಪ್ರಕರಣ ಬೆಳಕಿಗೆ ಬಂದ ಕೂಡಲೇ ರಾತ್ರೋರಾತ್ರಿ ದೇಶ ಬಿಟ್ಟು ಪಲಾಯನವಾಗುತ್ತಿದ್ದರು ಎಂಬ ಪ್ರಶ್ನೆ ಉಲ್ಬಣವಾಗುತ್ತಿದೆ. ಧೈರ್ಯವಾಗಿ ನಿಂತು ತನಿಖೆಗೆ ಸಹಕರಿಸಬೇಕು. ಅದನ್ನು ಬಿಟ್ಟು ವಕೀಲರ ಮೂಲಕ ಏಳು ದಿನಗಳ ಕಾಲ ಕಾಲಾವಕಾಶ ಕೋರಿ ಇಲ್ಲಿ ಗೇಮಿಂಗ್ ಆಟ ಆಡುತ್ತಿರುವುದು ಸರಿಯಾದ ಕ್ರಮವಲ್ಲ, ಇವರ ದೇವೇಗೌಡರ ಕುಟುಂಬಕ್ಕೆ ಶೋಭೆ ತರುವಂಥದ್ದಲ್ಲ ಎಂದು ಸಾಕಷ್ಟು ಕಾರ್ಯಕರ್ತರು ಹಾಗೂ ಪದಾಧಿಕಾರಿಗಳು, ಒಕ್ಕೂಟದ ಪದಾಧಿಕಾರಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಇವೆಲ್ಲ ಹಳೇ ವಿಡಿಯೋಗಳು ಐದು ವರ್ಷದಿಂದ ಅವು. ಅಂದ್ರೆ ಐದು ವರ್ಷದಿಂದಲೇ ಇವರು ನಿರಂತರವಾಗಿ ಮಾಡ್ಕೊಂಡು ಬಂದ್ಬಿಟ್ಟಿದ್ರು. ಐದು ವರ್ಷದ ನಂತರ ಎಷ್ಟಾಗಿದೆ ಹಂಗಾರೆ? ಸಗಣಿ ತಿನ್ನೋದು ಕಲ್ತಿದ್ದಾದ್ಮೇಲೆ ಅವ್ನು ಸಗಣಿನೇ ತಿನ್ಬೇಕು. ಐದು ವರ್ಷದ ಅವನು ತನಿಖೆ ಆಗ್ಬೇಕಲ್ವಾ? ಅವ್ರು ಕೂಡ ಇದನ್ನ ಹೆಂಗೆ ಅರ್ಗಿಸ್ಕೋಬೇಕು, ರಾಜಕೀಯ ಶೆಟ್ಟಿ ಅಂತ ತೀರ್ಸ್ಕೊತಾರೆ. ಅಂದ್ರೆ ನಿಮ್ಮ ಮಾನಸಿಕ ಸ್ಥಿತಿ ಎಷ್ಟು ಹೀನಮಾನವಾಗಿದೆ. ನಿಮ್ಮಲ್ಲೇನಾದ್ರೂ ಮನುಷ್ಯತ್ವ, ಮನಸ್ಸು ಅನ್ನೋದು ಇನ್ನೊಂದು ಜೀವಂತವಾಗಿದೆಯಾ? ಇಂಥ ನೀಚರನ್ನ ಕರ್ನಾಟಕ ಜನ ಯಾವತ್ತೂ ಕ್ಷಮಿಸಲ್ಲ. ಅವ್ರು ತಿಳ್ಕೊಂಡಿದ್ದಾರೆ ಹಣ ಇದೆ, ಅಧಿಕಾರ ಇದೆ ಅಂತಂದೇಳಿ ಒಂದೊಂದಿಷ್ಟು ಪಟಾಲಮ್ಮ ಅವ್ರ ಒಂದ್ ಕಡೆ ಜೈ ಅನ್ಬೋದು. ಆದ್ರೆ ಮಾನವೀಯತೆ ಬಗ್ಗೆ ಮನ್ಸು ಕೊಡೋಂಥ ಮನ್ಸುಗಳು ಬಹಳಷ್ಟಿದಾವೆ. ಜನ ಏನಾದ್ರೂ ಸಿಡ್ದೆ ನಿಂತ್ರೆ ಕತೆಗಳು ಬೇರೆ ಆಗ್ತದೆ. ಈ ಕ್ರಾಂತಿಗಳು ಪ್ರಾರಂಭ ಆಗೋದು ಹೆಂಗೆ? ಈ ಕ್ರಾಂತಿಗಳು ಯಾಕೆ ಪ್ರಾರಂಭ ಆಗ್ತವೆ ಹೇಳಿ? ಇವ್ರ ಅಹಮ್ಮು ಜಾಸ್ತಿ ಆಗ್ತಾ ಆಗ್ತಾ ಆಗ್ತಾರ ಸಿಡ್ದೋದ್ರು. ಎಷ್ಟು ಬಾಲನವ್ರು ಬಹಳ ಚೆನ್ನಾಗಿ ಹೇಳ್ತಿದ್ರು, ಅದೆಷ್ಟು ಮೂರು ವರ್ಷ ಟೈಮ್ ತಾಂತದೆ, ಮೂರು ವರ್ಷ. ಅದು ಅಧಿಕೃತ ರೆಕಾರ್ಡು. ಅನಧಿಕೃತ ಎಷ್ಟು?
ಅಲ್ಲ, ಕುಮಾರಸ್ವಾಮಿ ಅವ್ರ ಬಗ್ಗೆ, ರೇವಣ್ಣವ್ರ ಬಗ್ಗೆ ನನಗೆ ಕಾಣಂಥದ್ದು ಒಬ್ಬ ಕಾಮನ್ ಪಬ್ಲಿಕ್ ಆಗಿ ಎಷ್ಟು ವಯಸ್ಸಿಗೆ ಬಂದ ಮಕ್ಕಳು ಎಲ್ಲೆಲ್ಲ ಹೋಗ್ಬಿಡ್ತಾರೆ ರೀ. ನಾನು ಹಳ್ಳಿ ಕುಗ್ರಾಮದ ಅವಿದ್ಯಾವಂತ ಮಗ ಕಣ್ರಿ ನಾನು. ನಮ್ಮ ತಂದೆಗೆ ರೆಸ್ಪಾನ್ಸಿಬಲ್ ಇಲ್ಲ, ಜವಾಬ್ದಾರಿ ಇಲ್ಲ. ಆದ್ರೂ ಸಾಯಂಕಾಲ ಆಗ್ತದೆ, ಎಲ್ಲೋದ ಬಳಿ ಮಗನ ಎಷ್ಟೊತ್ತಾದ್ರು ಅಂತ ನಮ್ಮ ತಂದೆ ಕೇಳೋದು, ಅವಿದ್ಯಾವಂತ. ವಯಸ್ಸಿಗೆ ಬಂದ ಮಗ ಎಲ್ಲೋದ, ಏನ್ ಮಾಡ್ದ, ಏನ್ ಮಾಡ್ತಾನೆ ಅಂತಂದೇಳಿ ಅಷ್ಟು ಕೇಳಲ್ವಾ ನೀವು? ಅಷ್ಟು ನಿರ್ಲಕ್ಷ್ಯನ ಅಂದ್ರೆ ನೀವೇನೇ ಇದನ್ನ ಬೂ ಹಿಂಡಿ ಬೂಸ ದ್ರಾಕ್ಷಿ ಗೋಡಂಬಿ ಎಲ್ಲ ಕೊಟ್ಟು ಮೇಯಿಸ್ಬಿಟ್ಟು ಓರಿ ಥರ ಬಿಟ್ಟಿದ್ರು. ಇಲ್ಲಿ ಹೊಸಕೋಟೆಯಲ್ಲಿ ಒಂದು ಪ್ರಕರಣ ನಡೆದಿತ್ತು. ಅಲ್ಲಿ ಒಂದು ಪಂಚಾಯತಿನಲ್ಲಿ ಇದ್ದಾಗ ಒಂದು ಹದಿನೈದು ವರ್ಷದ ಹಿಂದ್ಗಡೆ ಒಂದು ಅವರೆಲ್ಲರೂ ಒಂದು ಹೆಣ್ಮಗಳು ಅತ್ಯಾಚಾರ ಆಗಿರ್ತದೆ. ಆ ಅತ್ಯಾಚಾರ ಆದಾಗ ಅವ್ರನ್ನ ಕರೆದ್ಬಿಟ್ಟು ಊರು ಮುಂದೆ ಸಂತೆ ಮಾಡ್ತಾರೆ. ಆ ಬಡವನ್ ಕೇಳ್ತಾರೆ ಇವರು, ಏನ ನಿನ್ ಮಗಳನ್ನ ಏನಂತ ಹೆಂಗ್ ಸಾಕ್ತೀಯ? ಏನೋ ಉಪ್ಪು ಸೊಪ್ಪು ಗಂಜಿ ಹಾಕೊಂಡು ಸಾಕಿದ್ದೆ ನಾನು. ದ್ರಾಕ್ಷಿ ಗೋಡಂಬಿ ಹಾಕಿ ಸಾಕಿದ್ದೀನಿ, ದ್ರಾಕ್ಷಿ ಗೋಡಂಬಿ ಸಾಕಿದ್ದೀನಿ. ನಿಮ್ಮೂರಲ್ಲಿ ಹಸನ ಹೊಡ್ಕೊಂಡಂದ್ರೆ ಓರಿ ಬಿಡ್ಸಕ್ಕೆ ಎಷ್ಟು ಕೊಡ್ತೀಯ ದುಡ್ಡು, ಒಳ್ಳೆ ಕರ ಹುಟ್ಲಿ ಅಂತದ್ದು, ಒಳ್ಳೆ ಕರ ಹುಟ್ಟದ ಹೋಗಂತಂದು ಹೇಳಿದ್ರು. ಆಮೇಲೆ ಅದಾದ್ಮೇಲೆ ದಲಿತ ಚಳವಳಿ ದೊಡ್ಡ ದೊಡ್ಡ ಹೋರಾಟಗಳು ಆದವು. ಅವ್ರ ರಾಜಕೀಯ ಇತಿಹಾಸ ಚರಿತ್ರೆ ಕಳ್ಕೊಂಡವ್ರು, ಅಲ್ಲಿ ಮುಗ್ದೋಯ್ತು. ಬಟ್ ಕುಮಾರಸ್ವಾಮಿ ಅವರು ಸಹ ಅವ್ರ ಮನುಷ್ಯತ್ವ ಇದ್ರೆ ಅವನು ಎಲ್ಲಿದ್ದಾನೆ ಅವನ್ನ ಇಷ್ಟೊತ್ತಿಗೆ ಕತ್ತಿನ ಪಟ್ಟಿ ಹಿಡಿದು ಎಳ್ಕೊಂಬಂದು ಪೊಲೀಸ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬಿಟ್ಟು ಮನುಷ್ಯತ್ವನ ಮೆರಿಬೇಕಾಗಿತ್ತು ಸ್ವಯಂ ಪ್ರೇರಿತವಾಗಿ. ಅವ್ರ ಮನ್ಸುಗಳಲ್ಲಿ ಈ ಕ್ಷಣಕ್ಕೂ ಈ ಕ್ಷಣಕ್ಕೂ ಅಷ್ಟು ಒಳವನು ಏನೇನು ಕೊಡ್ತೀಯಪ್ಪ ನೀನು? ಆ ಹೆಣ್ಮಕ್ಳು ಅಷ್ಟು ಜನ ಅದು ಕಣ್ಣೀರು ಹಾಕಿದ್ರು. ಆ ಕಣ್ಣೀರಿನ ಎದೆ ಮೇಲೆ ಮಲಗಕ್ಕೆ ನೀನು ಮನ್ಸಾದ್ರೂ ಹೆಂಗ್ರಿ ಬಂತು? ಒಂದು ಮನುಷ್ಯತ್ವವಿಲ್ವಾ? ಹಾಗಾಗಿ ನಾವೆಲ್ಲರೂ ಸಹ ಮತ್ತು ಸಮಾಜ ಒಂದು ಶಕ್ತಿಯಾಗಿ ಆಲೋಚನೆ ಮಾಡ್ತಾ ಇದೆ. ಕುಮಾರಸ್ವಾಮಿ ಅವರು ಈ ಡೌ ಮಾತುಗಳೆಲ್ಲ ಬಿಟ್ಟು, ಎಲ್ರಿಗೂ ಕಾನೂನು ಗೊತ್ತೈತೆ, ಎಲ್ರಿಗೂ ವಿಚಾರ ಗೊತ್ತೈತೆ. ಆಮೇಲೆ ಸುಳ್ಳು ಸುಳ್ಳು ಕೇಸುಗಳು, ಸುಳ್ಳು ಸುಳ್ಳು ಕೇಸುಗಳು ನಾವೆಲ್ಲ ನೋಡ್ಬಿಟ್ಟು ಏನು ನೋಡಿದ್ಯಪ್ಪ ನೀನು? ನಾವು ನೋಡಿದ್ದೀವಿ, ಜನ ನೋಡಿದ್ದಾರೆ, ಜನ ಗಟ್ಟಿಯಾಗಿದ್ದಾರೆ. ಇದಕ್ಕೆ ಮುಂಚೆನೆ ಸರ್ಕಾರವನ್ನು ಎಚ್ಚೆತ್ಕೊಂಡು ಕ್ರಮಬದ್ಧವಾದ ಕಲಮು ಕಾಯ್ದೆಗಳನ್ನು ಜಾರಿ ಮಾಡಿ ಅವ್ರನ್ನ ಬಂಧಿಸಿ ಕರ್ನಾಟಕ ಜೈಲಲ್ಲಿ ಇಡಕ್ಕೆ ನಾಲಾಯಕ ಅವನು ಅಂತ ಏಸಿಗೆ ಆದ ಮನುಷ್ಯ. ನಾನು ಪ್ರಾರಂಭದಲ್ಲೇ ಹೇಳಿದೆ, ಏಲು ಅನ್ನೋದೇ ಒಂದು ಏಸಿಗೆ, ಅದ್ರಾಚೆ ಏಸಿಗೆ ಆದ ಮನುಷ್ಯ ಕರ್ನಾಟಕದಲ್ಲಿ ಚರಿತ್ರೆಯಲ್ಲಿ ಎಲ್ಲೂ.
ಕೊಡಿಸ್ಲಿ, ಅವರ ಕುಂದುಕೊರತೆಗೆ ದನಿಯಾಗಿ ಅಲ್ಲಿ ನ್ಯಾಯ ಒದಗಿಸಿ ಎಲ್ಲರಿಗೂ ಕೊಡಲಿ ಅಂತಂತ ಎಲ್ಲ ಒಂದು ಕಡೆ ಇವರು ಅದನ್ನು ದುರುಪಯೋಗ ಪಡ್ಕೊಂಡು ಅಧಿಕಾರ ಚಲಾಯಿಸ್ಕೊಂಡು ಅದೆಷ್ಟೋ ಹೆಣ್ಣು ಮಕ್ಕಳ ಜೀವನದಲ್ಲಿ ಸೊ ಆಟ ಆಡಿದ್ದಾರೆ. ಎಲ್ಲ ಒಂದು ಕಡೆ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ಇದನ್ನು ಬಹಳವಾಗಿ ನಾವು ಖಂಡಿಸುತ್ತೇವೆ. ಅದು ಯಾರೇ ಆಗಿರಲಿ ಸರ್, ನಾನ್ ಪೊಲಿಟಿಕಲ್ ಆರ್ಗನೈಸ್ ನಮ್ಮ ಸಂಘಟನೆ ಕರ್ನಾಟಕ ಭೀಮಸೇನೆ ಸಂಘಟನೆ, ಅದು ಯಾರೇ ಆಗಿರಲಿ, ಬಿ ಜೆ ಪಿ ಆಗಿರಲಿ, ಜೆ ಡಿ ಎಸ್ ಆಗಿರಲಿ, ಕಾಂಗ್ರೆಸ್ ಆಗಿರಲಿ, ಯಾರೇ ಆಗಿರಲಿ, ಇಂತಹ ಒಂದು ಹೀನಾಯವಾದ ಕೃತ್ಯವನ್ನು ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆಯಿಂದ ನಾವು ಬಹಳ ಖಂಡಿಸುತ್ತೇವೆ. ಸೊ ಒಂದು ವಿಚಾರ ಪ್ರತಿಯೊಬ್ಬರು ಗಮನಿಸಬೇಕು. ಈ ಪ್ರಜ್ವಲ್ ರೇವಣ್ಣ ಅವರ ವಿಚಾರ ಸೊ ಬೆಳಕಿಗೆ ಬಂದ ಬಂದಾದ್ಮೇಲೆ ಇತರೆ ಎಮ್ ಎಲ್ ಎಗಳ ಎಮ್ ಎಲ್ ಎಗಳಾಗ್ಬೋದು ಮತ್ತು ಎಂ ಪಿಗಳಾಗ್ಬೋದು, ಅವರ ಮಕ್ಕಳಾಗ್ಬೋದು, ಸ್ವಯಂ ಪ್ರೇರಿತವಾಗಿ ಹೈಕೋರ್ಟಲ್ಲಿ ಹೋಗ್ಬಿಟ್ಟು ನಮ್ಮದು ರಾಸಲೀಲೆ ಪ್ರಕರಣ ಆಚೆ ಬರಬಾರ್ದು ಅನ್ನೋ ವಿಚಾರವಾಗಿ ಒಂದು ಸ್ಟೇ ತಗೊಂತಾರೆ ಅಂತಂದ್ರೆ ನೀವೆಲ್ಲರೂ ಪಾರ್ಲಿಮೆಂಟಲ್ಲಿ ಹೋಗಿ ಕೂತ್ಕೊಳೋದು, ವಿಧಾನಸೌಧದಲ್ಲಿ ಕೂತ್ಕೊಳೋದು, ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಕ್ ನೀವೆಲ್ಲ ಹೋಗಿ ಕೂತ್ಕೊಂತೀರಾ ನೀವು? ಹಾ, ನಿಮ್ಮನ್ನ ನಾವು ಎಲೆಕ್ಷನ್ ವೋಟ್ ಹಾಕಿ ನಿಮ್ಮ ಗೆಲ್ಸಿ ಪಾರ್ಲಿಮೆಂಟ್ಗೆ ಏನ್ ನಾವೆಲ್ಲ ಕಳ್ಸಿತ್ತು ನಿಮ್ಮನ್ನ? ಸೊ ಪ್ರತಿಯೊಬ್ಬರು ಯೋಚನೆ ಯೋಚನೆ ಮಾಡ್ಬೇಕಾಗುತ್ತೆ. ಎಲ್ಲ ನಾಗರಿಕ ಬಂಧುಗಳೇ, ದಯಮಾಡಿ ಯೋಚನೆ ಮಾಡಬೇಕು. ಎಲ್ಲ ಒಂದ್ ಕಡೆ ನಮ್ದು ಬಹಳ ನೋವಾಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಗ್ರವಾಗಿ ಸಂವಿಧಾನವನ್ನು ಬರೆದು ಎಲ್ಲರಿಗೂ ಓಟಿನಂತಹ ಪವರ್ ಕೊಟ್ಟು ಈ ಪಾರ್ಲಿಮೆಂಟ್ಗೆ ಹೋಗಿ ನಮ್ಮ ಜನಾಂಗಕ್ಕೆ, ಬಡವರಿಗೆ ನ್ಯಾಯ ಕೊಡ್ಸಿ ಅಂತಂತ ನೀವೇನಾದ್ರು ಹೇಳ್ಬಿಟ್ಟು ಪಾರ್ಲಿಮೆಂಟ್ಗೆ ಕಳಿಸ್ರೆ, ನೀವು ಹೋಗ್ಬಿಟ್ಟು ಇಲ್ಲಿ ಪಾರ್ಲಿಮೆಂಟಲ್ಲಿ ಅಧಿಕಾರ ಚಲಾಯಿಸ್ಕೊಂಡು ನೀವು ಗೆದ್ದಂಥ ಸಂದರ್ಭದಲ್ಲಿ ನೀವು ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡ್ತೀರಿ ಅಂತಂದ್ರೆ ನಿಮ್ಗೆ ನಾಚಿಕೆ ಇಲ್ವಾ? ನಿಮಗೆ ಮಾನ ಮರ್ಯಾದೆ ಇಲ್ವಾ? ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿಲ್ವಾ? ನಿಮ್ಮ ಮನೆಯಲ್ಲಿ ತಾಯಿ ಇಲ್ವಾ? ಹಾ, ನಿಮ್ಮ ಮನೆಯಲ್ಲಿ ಮಡದಿ ಇಲ್ವಾ? ಹಾ, ಅಜ್ಜಿ ವಯಸ್ಸಿನಂತಹ ಒಂದು ಅಜ್ಜಿ ಮೇಲೆ ನೀವು ಬಲಾತ್ಕಾರ ಮಾಡ್ತೀರಾ, ಆಕೆ ಹತ್ಕೊಂಡು ಸಹ ನೀವು ಬಿಡೋದಿಲ್ಲ, ಬಲಾತ್ಕಾರ ಮಾಡ್ತೀರಾ ಅಂತಂದ್ರೆ ನಿಮ್ಮ ಒಂದು ಆ ಹೇಸಿಗೆತನನ, ನಿಮ್ಮ ಒಂದು ಕುಟುಂಬತನನ ಸೊ ನಾವೆಲ್ಲರೂ ಯೋಚನೆ ಮಾಡ್ಬೇಕಾಗತ್ತೆ. ಇದು ನಾವೆಲ್ಲರೂ ಬಲವಾಗಿ ನಾವು ಖಂಡಿಸ್ತೇವೆ. ಇದು ಯಾವುದೇ ಕಾರಣಕ್ಕೂ ನಿಮ್ಗೆ ರಾಜ್ಯದ ಜನತೆ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ನಿಮ್ಗೆ ತಕ್ಕ ಉತ್ತರ ಕೊಡುವಂತಹ ನಾವು ಕೆಲಸ ನಾವು ಮಾಡ್ತೇವೆ.